ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ ಫ್ರೆಂಡ್. ಆ ವಸತಿ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ಕೊಡ್ಕೊಂಡು ಬರ್ತಾ ಇದ್ದೀನಿ. ಅದೇ ಥರ ನೀವು ಹೊಸದಾಗಿ ವಿಡಿಯೋ ನೋಡೋಂಥವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಹಾಗೆ ವಿಡಿಯೋಕ್ಕೆ ಲೈಕ್ ಮಾಡಿ, ಇದೇ ಥರ ನಮಗೆ ಸಪೋರ್ಟ್ ಮಾಡಿ. ಖಂಡಿತವಾಗಿ ಒಳ್ಳೊಳ್ಳೆ ಮಾಹಿತಿ ಸಿಕ್ಕರೆ ನಿಮಗೆ ಕೊಡ್ಕೊಂಡು ಬರ್ತಾ ಇದ್ದೀನಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ ಫ್ರೆಂಡ್. ಬೆಂಗಳೂರು ವಿಧಾನಸೌಧದಲ್ಲಿ ವಸತಿ ಸಚಿವರಾದಂಥ ಜಮೀರ್ ಅಹ್ಮದ್ ಖಾನ್ ಅವರು ಮೊನ್ನೆ ರೀಸೆಂಟಾಗಿ ಸುಮಾರು ಬಡ ಜನಗಳಿಗೆ ಮನೆಗಳು ವಿತರಣೆ ಮಾಡ್ತೀವಿ ಅಂತ ತಿಳಿಸಿದ್ದಾರೆ. ಸುಮಾರು ರಾಜ್ಯಾದ್ಯಂತ ಬಡ ಕುಟುಂಬಗಳಿಗೆ 38,000 ಮನೆಗಳು ಎರಡನೇ ಹಂತದಲ್ಲಿ ನಾವು ಕೊಡ್ತಾ ಇದ್ದೀವಿ ಅಂತ ಇಲ್ಲಿ ತಿಳಿಸ್ತಿದ್ದಾರೆ. ಅದು ದಿನಾಂಕನೂ ಸಹ ಫಿಕ್ಸ್ ಮಾಡಿದ್ದೀವಿ ಅಂತಲೂ ಸಹ ತಿಳಿಸ್ತಾ ಇದ್ದಾರೆ. ಎರಡನೇ ಹಂತದಲ್ಲಿ ಸುಮಾರು 38,000 ಮನೆಗಳನ್ನು ನಾವು ವಿತರಣೆ ಮಾಡ್ತೀವಿ ಅಂತ ಇಲ್ಲಿ ಕ್ಲಿಯರಾಗಿ ತಿಳಿಸಿದ್ದಾರೆ. ಮತ್ತು ಇದು ಸುಮಾರು ಖರ್ಚು 860 ಕೋಟಿ ರೂಪಾಯಿ ಖರ್ಚಾಗಿದೆ. ಇದು ಒಪ್ಪಿಗೆಯೂ ಸಹ ಕೊಟ್ಟಿದೆ, ಅಲ್ಲೇ ಬಿಡುಗಡೆನೂ ಮಾಡಲಾಗಿದೆ. ಎರಡನೇ ಹಂತದಲ್ಲಿ 860 ಕೋಟಿ ರು ನಾವು ಬಿಡುಗಡೆ ಮಾಡಿದ್ದೀವಿ ಅಂತಲೂ ಸಹ ತಿಳಿಸಿದ್ದಾರೆ. ಕಳೆದ ಮಾರ್ಚ್ ತಿಂಗಳಲ್ಲಿ ಸುಮಾರು 36,780 ಮನೆಗಳು ನಾವು ಹಂಚಿಕೆ ಮಾಡಿದ್ವು. ಇದು ಮುಖ್ಯಮಂತ್ರಿಯವರೇ ಸಹ ಉದ್ಘಾಟನೆ ಮಾಡಿದರು. ಇದು ಆಲ್ಮೋಸ್ಟ್ ನಿಮ್ಮ ವಿಡಿಯೋ ಎಲ್ಲ ಇದ್ರ ಬಗ್ಗೆ ನಾನು ಮಾಹಿತಿ ಕೊಟ್ಟಿದ್ದೀನಿ ನಮ್ಮ ಚಾನಲಲ್ಲಿ. ಅದು ಸುಮಾರು ಮುಖ್ಯಮಂತ್ರಿ ಮಾತನಾಡಿರೋದು ಮತ್ತು ವಸತಿ ಸಚಿವರು ಮಾತನಾಡಿರೋದು ಫುಲ್ ಡೀಟೇಲ್ಸ್ ವಿಡಿಯೋಗಳು ಇದ್ದಾವೆ. ನಾನು ಈ ಸ್ಕ್ರೀನ್ ಮೇಲೆ ಒಂದು ಸ್ವಲ್ಪ ತೋರಿಸ್ತಾ ಇದ್ದೀನಿ ಫ್ರೆಂಡ್. ಇದು ಕೊಳಗೇರಿ ಅಭಿವೃದ್ಧಿ ನಿಗಮ ಮಂಡಳಿಯಿಂದ ಎರಡನೇ ಹಂತದಲ್ಲಿ ಕೊಡುವಂತಹ ಮನೆಗಳ ವಿತರಣೆ ಅಂತ ನಾನು ತಿಳಿಸ್ತೀನಿ. ಇದು ಎರಡನೇ ಹಂತದಲ್ಲಿ ನಾವು ಸುಮಾರು 38,000 ಮನೆಗಳು ಕೊಡ್ತಾ ಇದ್ದೀವಿ. ಜುಲೈ ಅಂತ್ಯದಲ್ಲಿ, ಅಂದರೆ ಜುಲೈ ಕೊನೆ ದಿನಾಂಕದಲ್ಲಿ ಅಥವಾ ಆಗಸ್ಟ್ ತಿಂಗಳಲ್ಲಿ ಇದು ಎರಡನೇ ಹಂತದಲ್ಲಿ ನಾವು ಮನೆ ವಿತರಣೆ ಮಾಡ್ತಾ ಇದ್ದೀವಿ ಬಡ ಜನಗಳಿಗೆ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಫಲಾನುಭವಿಗಳು ಏನು ದುಡ್ಡು ಕೊಡೋದಕ್ಕೆ ಸಾಕಷ್ಟು ಫಲಾನುಭವಿಗಳು ಕಷ್ಟದಲ್ಲಿದ್ದಾಗ ನಮ್ಮ ಸರ್ಕಾರ ಅಷ್ಟು ದುಡ್ಡು ಸಹ ನಾವೇ ಕೊಟ್ಟು ಅವರಿಗೆ ಉಚಿತವಾಗಿ ಮನೆ ಕೊಡ್ತಾ ಇದ್ದೀವಿ. 1 ಲಕ್ಷ ರೂಪಾಯಿಗೆ ಉಚಿತವಾಗಿ ಮನೆ ಕೊಡ್ತೀವಿ ಅಂತ ಇದು ಹಿಂದೆಯೇ ತಿಳಿಸಿದರು. ಅದೇ ಇದು ಕೊಳಗೇರಿ ಅಭಿವೃದ್ಧಿ ಮಂಡಳಿ ಮನೆಗಳು ಇವು. ಫ್ರೆಂಡ್, ಕನ್ಫ್ಯೂಸ್ ಮಾಡ್ಕೋಬೇಡ, ಇದು 1 ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ ವಸತಿ ಯೋಜನೆ ಅಲ್ಲ, ಇದು ಕೊಳಗೇರಿ ಅಭಿವೃದ್ಧಿ ಮಂಡಳಿಯ ಮನೆಗಳು ಮಾತ್ರ ಅಂತ ನಿಮ್ಗೆ ತಿಳಿಸ್ತಾ ಇದ್ದೀನಿ. 1 ಲಕ್ಷಕ್ಕೆ ಇವು ಉಚಿತವಾಗಿ ಮನೆ ಕೊಡ್ತೀನಿ ಅಂತ ಹಿಂದೆ ಏನು ತಿಳಿಸಿದ್ರು, ಈಗ ಅದು ಎರಡನೇ ಹಂತದಲ್ಲೇ ಕೊಡ್ತೀವಿ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಜುಲೈ ಮತ್ತು ಆಗಸ್ಟ್ನಲ್ಲಿ, ಇಲ್ಲ ಜುಲೈ ಕೊನೆ ಭಾಗದಲ್ಲಿ, ಇಲ್ಲ ಆಗಸ್ಟ್ ತಿಂಗಳಲ್ಲಿ ಎರಡನೇ ಹಂತದಲ್ಲಿ ಉಚಿತ ಮನೆ 1 ಲಕ್ಷ ರೂಪಾಯಿಗೆ ಏನು ತಿಳಿಸಿದ್ರೋ ಆ ಮನೆಗಳು ನಾವು ಕೊಡ್ತೀವಿ. ಎಲ್ಲ ಪೂರ್ಣವಾಗಿ ಎಲ್ಲ ಮನೆಗಳು ಪೂರ್ಣಗೊಂಡಿದ್ದಾವೆ ಅಂತ ಇಲ್ಲಿ ಸಂಪೂರ್ಣವಾಗಿ ಡೀಟೇಲ್ಸ್ ಕೊಟ್ಟಿದ್ದಾರೆ. ಮತ್ತೆ ನಾವು ತಿಳಿಸ್ತಾ ಇದ್ದೀವಿ, ಇದು 1 ಲಕ್ಷ ಮುಖ್ಯಮಂತ್ರಿ ವಸತಿ ಯೋಜನೆ ಬೆಂಗಳೂರದಲ್ಲ, ಇದು ಕೊಳಗೇರಿ ಅಭಿವೃದ್ಧಿ ಮಂಡಳಿ ಮನೆಗಳು ಅಂತ ನಿಮಗೆ ತಿಳಿಸ್ತೀನಿ ಫ್ರೆಂಡ್. ಇದೇ ಥರ ನಮ್ಮದು ಸಹ 1 ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ ವಸತಿ ಯೋಜನೆ ಏನು ವಸತಿ ಸಚಿವರಾದಂಥ ಜಮೀರ್ ಅಹಮದ್ ಆದಷ್ಟು ಬೇಗ, ಇಲ್ಲೂ ಸಹ ಬಡವರು ಜನರೇ ಇದ್ದಾರೆ, ಆದಷ್ಟು ಬೇಗ ಈ ಜನಗಳಿಗೂ ಸಹ ಸುಮಾರು ಮನೆಗಳಲ್ಲಿ ಸ್ಟಾಪ್ ಆಗಿದ್ದಾವೆ. ಇಲ್ಲಿ ಆದಷ್ಟು ಒಂದು 60% ಫ್ಲ್ಯಾಟ್ಗಳೆಲ್ಲ ಕೆಲಸ ಆಗದೆ ನನಗೆ ಸ್ಟಾಪ್ ಆಗಿದೆ. ದಯವಿಟ್ಟು ಕೆಲಸ ಮಾಡಿಸ್ಕೊಡಿ ಇವ್ರಿಗೂ. ಆ ಕೆಲಸ ಮಾಡಿಸ್ಕೊಟ್ಟು ಈ ಜನಗಳಿಗೂ ಸಹ ಆ ಮನೆಗಳು ಬೇಗ ಹಂಚ್ಕೊಡಿ ಅಂತ ನಾವು ತಿಳಿಸ್ಕೊಡ್ತೀವಿ. ಯಾಕೆಂದರೆ ಇಲ್ಲಿ ಸುಮಾರು ಫ್ರೆಂಡ್ 1 BHK flat ಏನು 1 ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ ಜನಗಳಿದ್ದಾರೆ, ಅವರು ಸಹ ಬಡವರೇ. ದಯವಿಟ್ಟು ಅವ್ರಿಗೂ ಸಹ ಹಣ ಬಿಡುಗಡೆ ಮಾಡಿ, ಕೆಲಸ ಎಲ್ಲ ಸ್ಟಾರ್ಟ್ ಮಾಡಿ, ಆದಷ್ಟು ಪೂರ್ಣಗೊಳಿಸಿ ಅವರಿಗೆ ಹ್ಯಾಂಡ್ ಓವರ್ ಕೊಡಬೇಕು ಅಂತಲೂ ಸಹ ನಮ್ಮ ಚಾನಲಿಂದ ಕೇಳ್ಕೊತೀವಿ. ಮತ್ತು ಜನಪರ ಈ 1 BHK flat ಜನಪರವಾಗಿಯೂ ಸಹ ತಿಳಿಸಿದ್ದಾರೆ ಅಂತಲೇ ಹೇಳ್ಬೋದು. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್, ನಮಸ್ಕಾರ.